ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ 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 ನಮಸ್ಕಾರ. ಶಿವರಾತ್ರಿ ಜಾಗರಣೆ ಮುಗೀತಲ್ವಾ? ಇವತ್ತು ನಾನು ನಿಮ್ಮ ಜೊತೆ ಬಂದಿದ್ದೀನಿ ಒಂದು ಒಳ್ಳೆ ರೆಸಿಪಿ ಮಾಡಬೇಕು ಅಂತ, ಗೋಬಿ ಮಂಚೂರಿಯಾ. ಎಲ್ಲರೂ ಅತಿಯಾಗಿ ಇಷ್ಟಪಡೋ ಮಂಚೂರಿಯಾನ ಇವತ್ತು ಮನೆಯಲ್ಲೇ ಮಾಡೋಣ ಅಂತ, ಅದು ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾನು ಒಂದು ದೊಡ್ಡದಾದ ಗೋಬಿನ ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಚೆಕ್ ಮಾಡಿ ಏನು ಹುಳ ಏನು ಇಲ್ಲದೇ ಇರೋ ಥರ ನೋಡಿಬಿಟ್ಟು ಸ್ಟವ್ ಮೇಲೆ ಬಿಸಿಯಾಗಿ ನೀರಿಟ್ಕೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರು ಚೆನ್ನಾಗಿ ಬಿಸಿಯಾಗಬೇಕು. ಆವಾಗ ಈ ಗೋಬಿನ ಹಾಕಿ ಒಂದು 5 ನಿಮಿಷ ಬಿಟ್ಟರೆ ಅದರೊಳಗೆ ಏನಾದರೂ ಹುಳಗಳಿದ್ದರೆ ಹೊರಗಡೆ ಬರುತ್ತೆ. ಅದನ್ನು ತಣ್ಣೀರಲ್ಲಿ ಚೆನ್ನಾಗಿ ತೊಳಿಬೇಕು. ಈ ಥರ ತೊಳೆದು ಎಲ್ಲ ರೆಡಿ ಮಾಡಿ ನೀರನ್ನು ಎಲ್ಲ ತೆಗೆದ್ಬಿಟ್ಟು ಒಂದು ಟವಲಲ್ಲಿ ಈ ಗೋಬಿನ ಎಲ್ಲ ಈ ಥರ ಹಾಕಿಡಬೇಕು ನೋಡಿ. ಈ ಥರ ಹಾಕಿಟ್ಟಿದ್ದೀನಿ ನಾನು. ಇದಕ್ಕೆ ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ಮಸಾಲೆನ ಎಲ್ಲ ಮಿಕ್ಸ್ ಮಾಡಬೇಕು. ಇದಕ್ಕೆ ಏನೇನು ಬೇಕು ಅಂತಂದರೆ ಮಸಾಲೆ ಜಾಸ್ತಿ ಏನು ಬೇಕಾಗಿಲ್ಲ, ಸ್ವಲ್ಪ ಕಾರ್ನ್ ಫ್ಲೋರ್, ಮುಖ್ಯವಾಗಿ ಗೋಬಿ ಮಂಚೂರಿಯನ್ ಮಾಡೋಕ್ಕೆ ಕಾರ್ನ್ಫ್ಲೋರ್ ಬೇಕೇ ಬೇಕು. ಇದಕ್ಕೆ ಕಾರ್ನ್ಫ್ಲೋರಿಯ ಉದುರಿಸಿದ್ದೀನಿ, ಕಾರ್ನ್ಫ್ಲೋರ್ನ ಉದುರಿಸಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಖಾರದ ಪುಡಿ, ಚೂರು ಗರಂ ಮಸಾಲ ಎಲ್ಲ ಮಿಕ್ಸ್ ಮಾಡಿ ಈ ಥರ ಒಂದು 5 ನಿಮಿಷ ಇದನ್ನು ಹೀಗೆ 5 ನಿಮಿಷ ಅಲ್ಲ, ಒಂದು 4 ಗಂಟೆ ಕಾಲ ಇಡಬೇಕು. ಆವಾಗಲೇ ಒಳ್ಳೆ ಚೆನ್ನಾಗೆಲ್ಲ ಹೀರ್ಕೊಂಡು ಒಳ್ಳೆ ರುಚಿಯಾಗಿ ಟೇಸ್ಟಾಗಿ ಬರುತ್ತೆ ಇದು ಮಾಡೋಕ್ಕೆ. ಎಲ್ಲರೂ ಇಷ್ಟಪಡೋದೇ ಅಲ್ವಾ ಗೋಬಿ ಮಂಚೂರಿಯಾ? ಅದಕ್ಕೋಸ್ಕರ ಗೋಬಿ ಮಂಚೂರಿಯಾ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಜೊತೆಲೇ ಆಲೂ ರೆಸಿಪಿ ಕೂಡ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಆಲೂ ರೆಸಿಪಿನ ಈಗಾಗಲೇ ಬಿಗ್ ಬಾಸಲ್ಲಿ ಜೋಡಿಯಾಗಿರೋ ರಘು ಮತ್ತು ರಕ್ಷಿತಾ ಅವರು ಒಂದು ರಘು ಅವರೊಂದು ಚಾನಲ್ ಓಪನ್ ಮಾಡಿದಾರಲ್ಲ, ಅದರೊಳಗೆ ಆಲೂ ರೆಸಿಪಿ ಮಾಡಿದಾರಲ್ವ ಅವರು, ಅದನ್ನು ನಾನು ಏನು ಪನ್ನೀರ್ ರಸ ಹಾಕಿ ಟ್ರೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ಅದಕ್ಕೆ ಎಗ್ ಹಾಕ್ತಾಯಿಲ್ಲ, ಪನ್ನೀರ್ ಹಾಕಿ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಇವಾಗ ಈ ಗೋಬಿ ಮಂಚೂರಿಯನ ಮಾಡೋ ವಿಧಾನನ ನೋಡ್ತಾ ನೋಡ್ತಾ ಇರಿ. ಈ ಥರ ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದ ತಕ್ಷಣ ಇದನ್ನು ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಮುಳುಗಿಸಿ ಸ್ವಿಮ್ಮಿಂಗ್ ಮಾಡಿಸ್ಬೇಕು. ಆವಾಗಲೇ ಟೇಸ್ಟ್ ಬರುತ್ತೆ ಚೆನ್ನಾಗಿ.
ಯಾರ್ಯಾರಿಗೆ ಇಷ್ಟ, ನಿಮಗೆ ಇಷ್ಟ ಆದರೆ ಗೋಬಿ ಮಂಚೂರಿಯನ, ನಿಜವಾಗ್ಲೂ ನಿಮಗೆ ಗೋಬಿ ಮಂಚೂರಿಯ ಇಷ್ಟ ಆಗಿದ್ದರೆ ಕೆಳಗಡೆ ಕಾಮೆಂಟ್ ಹಾಕಿ. ಇನ್ನೂ ಯಾವ್ದಾರು ರೆಸಿಪಿ ಬೇಕು ಅಂದರೆ ಹಾಕ್ತೀನಿ ನಾನು ಕೂಡ. ಇರಲಿ, ಬಿಗ್ ಬಾಸ್ ಮುಗೀತು, ನಮ್ಮ ಜೋಯ್ಸ್ ಕಿಚನ್ ಕಡೆ ಹೋಗೋಣ ಅಂತ ಇವತ್ತು ನಾನು ನನ್ನ ಈ ಕಿಚನ್ ವಿಡಿಯೋನ ಹಾಕ್ತಾ ಇರೋದು. ಕೇವಲ ನನ್ನ ವಿಡಿಯೋದಲ್ಲಿ ಒಂದೇ ವಿಚಾರಗಳು ಇರಲ್ಲ, ದಯವಿಟ್ಟು ಡೈಲಿ ಲೈಫಲ್ಲಿ ಏನೇನು ಆಗ್ತಾ ಇರುತ್ತೋ ಅಂಥದ್ದನ್ನೆಲ್ಲ ವಿಡಿಯೋದಲ್ಲಿ ಹಾಕ್ತಾ ಇರ್ತೀನಿ. ಏನಂದರೆ ಊಟ ತಿಂಡಿ ಮುಖ್ಯವಾಗಿ ಬೇಕು, ಹ್ಯಾಪಿಯಾಗಿ ಜೀವನ ಮಾಡಬೇಕು ಅಂದರೆ ಯಾವುದೋ ಒಂದು ಇರಬೇಕಲ್ವ, ಅದಕ್ಕೋಸ್ಕರನೇ ಈ ವಿಡಿಯೋಗಳು. ಇವಾಗ ಗೋಬಿಗೆ ಏನೇನು ಬೇಕಾಗ್ಬೋದು ಅಂತ ನಾನು ಹೇಳ್ತಾ ಹೋಗ್ತೀನಿ, ನೀವು ಬರ್ಕೊಳ್ಳಿ. ಒಂದು ಗೋಬಿ ದೊಡ್ಡ ಸೈಜ್ ಆದರೆ ಒಳ್ಳೆಯದು, ಯಾಕೆಂದರೆ ಚಿಕ್ಕ ಸೈಜ್ ಆದರೆ ಇದು ಸಾಕಾಗಲ್ಲ, ಬೆಂದ ತಕ್ಷಣ ಅದು ಎಣ್ಣೆಯಲ್ಲಿ ಕರೆದ ತಕ್ಷಣ ಕಡಿಮೆ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಕಾರ್ನ್ಫ್ಲೋರು, ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣಸಿನ ಪುಡಿ, ಉಪ್ಪು, soya sauce, tomato sauce, green chilli sauce, ಈರುಳ್ಳಿ, ಕ್ಯಾಪ್ಸಿಕಮ್ಮು. ಈ ಮಂಚೂರಿಯ ಮಾಡಿದ್ರೆ ಕೊನೆಯವರೆಗೆ ಇದು ಫಿನಿಶ್ ಮಾಡೋಕ್ಕೆ ಇರಲ್ಲ. ಯಾವಾಗ ನೋಡಲಿ ಇಷ್ಟು ಕರ್ದಿಟ್ಟಿರ್ತೀವಲ್ವ, ಆವಾಗಲೇ ಖರ್ಚಾಗೋಗ್ಬಿಡುತ್ತೆ. ಇದನ್ನು ಬರೀದೇ ತಿನ್ನಕ್ಕೆ ಇಷ್ಟಪಡ್ತಾರಲ್ಲ, ಪೂರ ಫಿನಿಶಿಂಗ್ ಟಚ್ ಕೊಡೋಕ್ಕೆ ಬಿಡಲ್ಲ ಯಾವಾಗಲೂ.
ಲಾಸ್ಟಿಗೆ ಏನು ಸ್ವಲ್ಪ ಉಳಿದಿರ್ತಲ್ಲ ಅಂತ ಬಿಟ್ಬಿಡ್ತೀವಲ್ವ, ಇವತ್ತು ನಾ ಕಂಪ್ಲೀಟ್ ಮಾಡಿ ವಿಡಿಯೋ ಹಾಕ್ತೀನಿ ನಿಮಗೋಸ್ಕರ. ನಿನ್ನೆನ ಮೊನ್ನೆನೆ ರಕ್ಷಿತಾ ಮತ್ತು ಮ್ಯೂಟೆಂಟ್ ರಘು ಅವ್ರು ಮಾಡಿರೋ ಆಲೂ ರೆಸಿಪಿ 11 ಲಕ್ಷ ವ್ಯೂಸ್ ಹೋಗಿದೆ. ನೋಡಿದ್ರ? ನಾವು ಹಾಕಿದ್ರೆ 1 2 3 4 5 6 7 8 9 10 ಅಷ್ಟೇ. ಏನು ವ್ಯತ್ಯಾಸ ಅಷ್ಟೇ. ಇವಾಗ ರಕ್ಷಿತನ ಹೆಸರೇ ಆ ವಿಡಿಯೋದಲ್ಲಿ ರಕ್ಷಿತಾ ಇದ್ದಿದ್ರಿಂದ ಇನ್ನೂ ಜಾಸ್ತಿ ವ್ಯೂಸ್ ಬಂದ್ಬಿಟ್ಟಿದೆ ಅವರಿಗೆ ಒಂದೇ ದಿವಸದಲ್ಲಿ. ನಾವೆಷ್ಟು ಮಾಡಿದ್ರು ಒಂದೇನೆ.
మీరు ఎట్లుంటారు సార్? మస్తు. తర్వాత మా మొన్న మా తమ్ముడు, పెద్ద తమ్ముడు నితిన్ తోటి ఒకటి సినిమా చేస్తుంది, మొత్తం చేస్తుంటుంది సినిమాలు. అయ్యో, ఎంత సార్ పెద్ద టాటూ వేసుకుంటారు, మంచిగా సార్ సినిమా. ఈ సార్ ఫోటోలు సార్ చూడండి, వెనకకి చూపిస్తారు సార్. మళ్ళీ సార్ ఇంట్రడక్షన్ అంటారు కదా, ఈ ఇంట్రడక్షన్ వెనకకి చూపెడుతుంటే అవుతుంది. మస్తు ఉంటాడు సార్. వల్ల హీరో అంటే ఇప్పుడు మీ చిన్న తమ్ముడేమో హీరో, ఈ సార్ ఏమో విలన్ అట్టు కదా. కానీ సార్ తెలుసా సార్ మీకు?
ఉంది అఫ్ కోర్స్.
స్టూడెంట్స్ తమ్ముడు అనుకోకూడదు జర చెప్పు సార్కు. నీకంతా లేడీ ఫ్యాన్స్ ఎక్కువ వస్తారు, నీకైతే అదే ఇది అనుకుంటున్నాను అంటే మీ మస్తు ఫాలోయింగ్ ఉన్నారు సార్, అసలు ఏం ఫాలోయింగ్ మస్తు. అన్ని ఏజ్ గ్రూప్స్ లో కూడా. అన్ని ఏజ్ గ్రూప్స్ అండి. పోరలు కూడా చూస్తారు సార్, చిన్న చిన్న పోరలు
పోరలు, చిన్న చిన్న పోరలు చూస్తారు.
చిన్న చిన్న పోరలు, 18-20 ఏళ్ళ పిల్లలు కూడా సార్ చూడు. ఈ ఏమన్నా హ్యాండ్సమ్ ఉంటాడు కదా అర్జున్ అంటే. అరే ఈ ఏజ్ గ్రూప్ కాకంటే కూడా ఈనాడు పోరలు మస్తుంటాడు సార్, హ్యాండ్సమ్ ఉంటాడు సార్. అప్పటికి ఇప్పటికి ఒక్కటే తీరు ఉంది. ఇప్పుడు 25 ఏళ్ళు అయింది దగ్గర దగ్గర నేను ఈ సినిమా చూడబట్టి. అప్పటికి ఇప్పటికి ఏమన్నా లేదు సార్. ఏం తినరా మీరు? తింటే మధ్యలో వెజ్ వచ్చి దంచులు లేపాలి, మళ్ళీ తిన్నావా అమ్మ అంటుండే. అప్పుడు హీరో లెక్కనే ఉన్నాడు సార్, ఇప్పుడు హీరో లెక్కనే ఉన్నాడు. తింటారా సార్ ఇంకేమన్నా? కొడుకులు. మీరంతా ఎంజాయ్ మీ అమ్మ, మీ అందరూ కలిసి తింటుంటేనే తింటుంటేనే తినాలి, ఇట్లనే ఉండాలి, తింటుంటేనే తినాలి, ఇట్లనే ఉండాలి. సారు సార్ దగ్గర అంతా వదిలేస్తున్నాం.
ಸೌಂಡ್ ಕಡಿಮೆ ಮಾಡ್ರಿ.
కన్నడలో షూట్ చేస్తున్నారు కదా, అప్పటి నుంచి ధ్రువ ఈ ఫిలంలో ఉంటారు. ధ్రువ అన్న నా రికమెండేషన్, ధ్రువ సర్జా. సో నా ధ్రువ అన్న నన్ను రికమెండ్ చేశారు సార్కి. తర్వాత సార్ నేను చేసిన అన్ని పనులు చూసి
కానీ మస్తు బాగా చూసుకుంటారమ్మా. ఏమన్నా చేసినావా? కానీ అసలు పోయి మస్తు పోటీ ఇచ్చింది తెలుసా?
చాలా మంచి.
మస్తు పోటీ, పోటీ అంటే పోటీ.
ಅದ್ರಲ್ಲಿ ಹಾಕ್ಬೇಕು ಇವಾಗ ಗ್ರೇವಿ.
ಹ್ಞೂ ಹ್ಞೂ
ಅದೇನು ಇದಾ?
ಹಾಂ, ಇದೇ ಡ್ರೈ ಆಗುತ್ತೆ.
ಡ್ರೈ ಅಲ್ಲ, ಅವ್ರು ಡ್ರೈ ಥರ ಕೊಡ್ತಾರಲ್ಲ ಅದರ ಮೇಲೆ.
ವೆಟ್ ವೆಟ್ ಅದು.
ಹಾಂ
ಅದೇ ಎಲ್ಲ ಹಿಂಗೆ ಮಿಕ್ಸ್ ಆದರೆ ಅಷ್ಟೇ. ಅಯ್ಯೋ, ಹಿಂಗೆ ಇರುತ್ತೆ.
ಹ್ಞೂ
ಹ್ಞೂ ಅಷ್ಟೇ. ಅದು ಚೂರು ಸೋಯಾ ಸಾಸ್ ಜಾಸ್ತಿ ಬಿತ್ತು.
ಹಾಂ, ಅದ್ರ ಮೇಲೆ ಹಾಕ್ತಾರಲ್ಲ. ಇದೇ ಕಾಮತ್ನಲ್ಲಿ ತಗೊಂಡ್ರೆ 250 ರೂಪಾಯಿ, ಇನ್ನು 300 ರೂಪಾಯಿ ಕೊಡ್ಬೇಕು ಇವಾಗ.
ಯಾವುದಕ್ಕೆ?
ಇದೇ ಕಾಮತ್ನಲ್ಲಿ 300 ರೂಪಾಯಿ,
ಇದರಲ್ಲಿ ಇನ್ನು ಎಷ್ಟಿರುತ್ತೆ?
300 ರೂಪಾಯಿ.
ಗೋಬಿ 50 ರೂಪಾಯಿ.
ಹಾಂ, ಎಲ್ಲ ಸೇರಿದ್ರೆ ಒಂದು 100 ರೂಪಾಯಿ ಖರ್ಚಿಗೆ 300 ರೂಪಾಯಿ.
ಎಣ್ಣೆ, ಹಾಂ, ಎಲ್ಲ ಎಣ್ಣೆ ಎಲ್ಲ ಏನು ಅಷ್ಟೆಷ್ಟು ಖರ್ಚಾಗಲ್ಲ.
ಎಣ್ಣೆ ಆಯ್ತಲ್ಲ ನಿನಗೆ?
ಹ್ಞೂ
ಎಣ್ಣೆ ಒಂದು ಅರ್ಧ ಲೀಟರ್ ಹಾಕ್ಬೇಕಲ್ಲ, ಹಾಕ್ಬೇಕಲ್ಲ, ಅದು ವೇಸ್ಟ್ ಆಗುತ್ತಲ್ಲ, ಆಮೇಲೆ ಯೂಸ್ ಮಾಡಲ್ಲ.
ಎಲ್ಲಿದೆ ಎಣ್ಣೆ? ಹಾಗೆ ಇದೆ ಅದು. ಮಂಚೂರಿಯಾ ರೆಡಿ.
ಹ್ಞೂ, ಚೂರು ಚೂರು ಒಂದು ಚೂರು.
ಚೂರು ಚೂರು. ಅವ್ರ ಶ್ರಮ ಎಲ್ಲ ಹಾಕ್ತಾರಲ್ಲ ನಮಗೆ, ಅವ್ರ ಶ್ರಮ ಎಲ್ಲ ಇರುತ್ತಲ್ವಾ?
ಅದೇ ಅದು ಪ್ರಶ್ನೆ ಅಲ್ಲ ನಾನು ಹೇಳ್ತದ್ದು. ಕಾಸ್ಟ್ ಆಫ್ the
280
300 ರೂಪಾಯಿ,
ತಾಜ್ ಮಹಲಲ್ಲಿ
300 ರೂಪಾಯಿ, 385 ಇದೆ.
300 ಕೊಡಿ, 300 ರೂಪಾಯಿ ನಂಗೆ ಕೊಡಿ ಇವಾಗ.
300.
ನೋಡಿ, ಟಂಟಡನ್ ಟಂಟಡನ್.